ನಮಸ್ತೆ ಎಲ್ಲರಿಗೂ, Avishkaraಕ್ಕೆ ಸ್ವಾಗತ. ಇವತ್ತು ಜೋಳದ ಹಿಟ್ಟು ಬಳಸಿ ಪನೀರ್ ಪರೋಟ ಮಾಡಿ ತೋರಿಸ್ತಾ ಇದ್ದೀನಿ. ಯೂಶ್ವಲಿ ಪರೋಟ ಅಂದರೆ ಗೋಧಿ ಹಿಟ್ಟಲ್ಲಿ ಮಾಡ್ತೀವಿ. ಇದು ವಿಶೇಷ ಅಂದರೆ ನಾನು ಇಲ್ಲಿ ಜೋಳದ ಹಿಟ್ಟನ್ನು ಬಳಸಿ ಪನೀರ್ ಪರೋಟ ಮಾಡ್ತಾಯಿದ್ದೀನಿ. 200 ಗ್ರಾಮ್ಸಷ್ಟು ಪನೀರ್, Nandini Paneer ತೊಗೊಂಡಿದ್ದೀನಿ. ಇದನ್ನು ಈಗ ತುರಿತಾ ಇದ್ದೀನಿ. ಈ ಪರಾಟ ಜೊತೆ ಕಾಂಬಿನೇಷನ್ ಆಗಿ ಸೀಬೆಹಣ್ಣಿನ ಚಟ್ನಿ ಕೂಡ ಮಾಡ್ತಾಯಿದ್ದೀನಿ. ಇದು ಒಳ್ಳೆ ಕಾಂಬಿನೇಷನು ಮತ್ತು ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಬ್ರೇಕ್ಫಾಸ್ಟ್ಗೆ ಬೆಸ್ಟ್ ಆಗುತ್ತೆ ಇದು. ಜೋಳದ ಹಿಟ್ಟಿನಲ್ಲಿ ಕ್ಯಾಲ್ಶಿಯಮ್ ಎಲ್ಲ ತುಂಬ ಜಾಸ್ತಿ ಇದೆ, ಸೀಬೆ ಹಣ್ಣಲ್ಲೂ ಕ್ಯಾಲ್ಶಿಯಮ್ ಜಾಸ್ತಿ ಇದೆ. ಮತ್ತು ತಿನ್ನೋದಕ್ಕೂ ಅಷ್ಟೇ ರುಚಿ ರುಚಿಯಾಗಿರುತ್ತೆ. ಬರೀ ಹೆಲ್ತ್ ಅಷ್ಟೇ ಅಲ್ಲ, ಹೆಲ್ತ್ ಪಾಯಿಂಟಿಂದ ಅಷ್ಟೇ ಅಲ್ಲ. ಮೊದಲಿಗೆ ಜೋಳದ ಹಿಟ್ಟು ತೊಗೊಂಡಿದ್ದೀನಿ ಒಂದು ಬೌಲಷ್ಟು. ಇದರಲ್ಲಿ ತುರಿದಿಟ್ಕೊಂಡಿರೋ ಒಂದು Carrot, ಒಂದು ಗೆಡ್ಡೆಕೋಸು ಎಲ್ಲನೂ ತುರಿದಿಟ್ಕೊಂಡಿದ್ದೀನಿ. ಈರುಳ್ಳಿ ಹಾಕದೇ ಇದ್ರೂ ನಡೆಯುತ್ತೆ. ಯೂಶ್ವಲಿ ಪರೋಟಾಗಳಿಗೆ ಈರುಳ್ಳಿ ಹಾಕಲ್ಲ, ನಾನು ಸ್ವಲ್ಪ ಟೇಸ್ಟ್ ಎನ್ಹ್ಯಾನ್ಸ್ ಆಗಲಿ ಅಂತ ಈರುಳ್ಳಿ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು, ತುರಿದಿಟ್ಕೊಂಡಿರೋ ಪನೀರ್, ಹಸಿಮೆಣಸಿನ್ಕಾಯಿ ಪೇಸ್ಟ್ ಸ್ವಲ್ಪ ಹಾಕಿದ್ದೀನಿ. ಅರಿಶಿನ ಪುಡಿ ಒಂದು 1/4 ಟೀ ಸ್ಪೂನಷ್ಟು, ಎಳ್ಳು 1-2 ಟೇಬಲ್ ಸ್ಪೂನಷ್ಟು, Ajwain ಒಂದು 3/4 ಟೀ ಸ್ಪೂನಷ್ಟು ಹಾಕಿದ್ದೀನಿ. ಸ್ವಲ್ಪ ಉಜ್ಜಿಬಿಟ್ಟು ಹಾಕ್ತೀನಿ. ಹಸಿಮೆಣ್ಸಿನ ಪುಡಿ ಒಂದು ಅರ್ಧ ಟೀ ಸ್ಪೂನಷ್ಟು, ಮೆಣಸಿನ್ಕಾಯಿ ಪೇಸ್ಟ್ ಕೂಡ ಹಾಕಿದ್ದೆ, ಹಸಿಮೆಣಸಿನ್ಕಾಯಿ ಪೇಸ್ಟು. ಮತ್ತು ಗರಂ ಮಸಾಲೆ ಪುಡಿ 1 ಟೀ ಸ್ಪೂನಷ್ಟು, ಉಪ್ಪು ಒಂದು 1/4 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಈಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ತಣ್ಣೀರಲ್ಲಿ ಕಲಸೋದು, ಪರೋಟ ರೆಡಿ ಮಾಡೋದಷ್ಟೇ. ಇಮಿಡಿಯೇಟಾಗಿ ಮಾಡೋದು, ಮಾಡಿ ಕಲಸಿ ಇಡಬೇಕು ಅಂತ ಇಲ್ಲ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸಾಧ್ಯವಾದಷ್ಟು ಗಟ್ಟಿಯಾಗೇ ಕಲಿಸ್ಕೊಳ್ಬೇಕು. ಚಪಾತಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ಯಾಕೆಂದರೆ ಜೋಳದ ಹಿಟ್ಟು ಬೇಗ ಮೆತ್ತಗಾಗ್ಬಿಡುತ್ತೆ, ಸ್ವಲ್ಪ ಸಾಫ್ಟ್ ಆಗೋದು ಬೇಗ ಗೋಧಿ ಹಿಟ್ಟಿಗಿಂತ. ಹಾಗಾಗಿ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ಎಲ್ಲ ಮಿಕ್ಸ್ ಮಾಡಿದ್ದಾಯಿತು. ಜೀರಿಗೆ ಒಂದು ಮರ್ತುಬಿಟ್ಟಿದ್ದೆ ನೋಡಿ, ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ 1 ಟೀ ಸ್ಪೂನಷ್ಟು. ಜೀರಿಗೆ ಇಲ್ಲದೆ ಯಾವುದೇ ಪರೋಟ ಇನ್ಕಂಪ್ಲೀಟ್ ಅಂತಲೇ ಹೇಳ್ಬೋದು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ತೀನಿ.
ಇನ್ನು ಒಂದು ಏನು ಮಾಡ್ಬೋದಂದರೆ, ಸ್ವಲ್ಪ ಸ್ವಲ್ಪ ಎಷ್ಟೆಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಕಲಸ್ಕೊಂಡು ಪರಾಟ ಮಾಡಿಕೊಂಡು ಉಳಿದಿದ್ದನ್ನು ಫ್ರೀಝರಲ್ಲಿ ಒಂದು ತಿಂಗಳವರೆಗೂ ಸ್ಟೋರ್ ಮಾಡ್ಬೋದು. ಎಲ್ಲ ಹಾಕಿರುತ್ತೆ, ಫ್ರೀಝರಿಂದ ತೆಗೆದಿಟ್ಕೊಂಡು 1 ಅವರ್ ಮೊದಲು ನೀರು ಹಾಕಿ ಕಲಸ್ಬಿಟ್ಟು ಪರಾಟ ಮಾಡ್ಕೊಳ್ಬೋದು. ನಾನಿಲ್ಲಿ ಅರ್ಧದಷ್ಟು ಕಲಿಸ್ತೀನಿ, ಇನ್ನು ಉಳಿದಿದ್ದನ್ನು ಹಾಗೆ ಸ್ಟೋರ್ ಮಾಡ್ಕೊಳ್ತೀನಿ. ಬೇಕಂದಾಗ ಕಲಸ್ಕೊಂಡು ಪರೋಟ ಮಾಡ್ಕೊಳ್ತೀನಿ. ನೋಡಿ, ಇದನ್ನು ಡ್ರೈ ಆಗಿ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಹಾಗೆ ಇರಿಸ್ಬಿಡ್ಬೇಕು. ಇದನ್ನು ಫ್ರೀಝರಲ್ಲಿ ಇಟ್ಟರೆ ಜಾಸ್ತಿ ದಿವಸ ಇಟ್ಕೊಳ್ಳೋಕ್ಕಾಗೋದು. 1 or 2 ಡೇಸ್ಗೆ ಮಾಡೋದಾದರೆ ಹಾಗೇ ನೀವು ರೆಗ್ಯುಲರ್ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ತರಕಾರಿ ಎಲ್ಲ ಹಾಕಿರೋದ್ರಿಂದ ಹೊರಗಡೆ ಇಟ್ಟರೆ ಕೆಡುತ್ತೆ. ಇನ್ನೊಂಚೂರು ನೀರು ಹಾಕ್ಕೊಳ್ತೀನಿ. ಇದನ್ನು ಮಾಡಿ ಕಲಸಿದ ತಕ್ಷಣ ಪರಾಟ ರೆಡಿ ಮಾಡ್ಕೊಂಬಿಡ್ಬೇಕು. ಸ್ವಲ್ಪ ಹೊತ್ತು ಇಟ್ಟರೂ ಹಿಟ್ಟು ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ಮಾಡಿ ಸೆಟ್ಟಾಗಕ್ಕೆ ಇಡೋದು ಅದೆಲ್ಲ ಏನು ಬೇಡ. ನೋಡಿ, ಈ ಥರ ಹಿಟ್ಟು ಕಲಿಸ್ಕೊಂಡಿದ್ದೀನಿ. ಈಗ ಗೋಧಿ ಹಿಟ್ಟು ಬಳಸಿ ಮಾಡಿದಾಗ ಪರೋಟ ಹಿಟ್ಟು ಯಾವ ಥರ ಇರುತ್ತೋ ಅದೇ ಥರ ಬಂದಿದೆ. ಈ ಹದದಲ್ಲಿ ಕಲಸಿಟ್ಕೊಂಡಿದ್ದೀನಿ. ಸೀಬೆಹಣ್ಣಿನ ಚಟ್ನಿಗೆ ಮೊದಲಿಗೆ ಒಂದು ದೊಡ್ಡ ಸೈಜಿನ ಸೀಬೆಹಣ್ಣನ್ನು ಈ ಥರ ಪೀಸ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಆದರೂ ತುಂಬ ರುಚಿ ರುಚಿಯಾಗಿರುತ್ತೆ ಸೀಬೆಹಣ್ಣಿನ ಚಟ್ನಿ. ಚಪಾತಿ ಜೊತೆ, ಬ್ರೆಡ್ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಬ್ರೆಡ್ಗೆ ಹಚ್ಕೊಂಡು ತಿನ್ನೋದಕ್ಕೆ. ಎರಡೇ ಎರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಜಾಸ್ತಿ ಬೇಡ, ಶುಂಠಿ ವಾಸನೆ ಬೇರೆಯೇ ಆಗಿಬಿಡುತ್ತೆ. ಮತ್ತು ಕೊತ್ತಂಬರಿ ಸೊಪ್ಪು, ನಿಂಬೆ ರಸ 1 ಟೀ ಸ್ಪೂನಷ್ಟು ನಿಂಬೆ ರಸ ಹಾಕ್ತಾಯಿದ್ದೀನಿ, ಉಪ್ಪು. ಈಗ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತೀನಿ. ಈಗ ಒಂದು ಇಷ್ಟು ದಪ್ಪದ್ದು ಉಂಡೆ ತೊಗೊಂಡಿದ್ದೀನಿ. ಜೋಳದ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ತಾ ಇದ್ದೀನಿ. ಗೋಧಿ ಹಿಟ್ಟು ಹಾಕ್ಕೊಂಡು ಬೇಕಾದರೂ ಲಟ್ಟಿಸ್ಬೋದು, ಅಕ್ಕಿ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಬೋದು. ಇದನ್ನು ತುಂಬ ತೆಳ್ಳಗೆ ಮಾಡೋಕ್ಕಾಗಲ್ಲ, ಮೀಡಿಯಮ್ಮಾಗಿ ಲಟ್ಟಿಸ್ಕೊಳ್ತೀನಿ. ಜೋಳದ ಹಿಟ್ಟಾದ್ರಿಂದ ತುಂಬ ತೆಳ್ಳಗೆ ಮಾಡೋಕ್ಕಾಗಲ್ಲ. ಈಗ ಒಂದೇ ಥರ ಶೇಪ್ ಕೊಡಬೇಕು ಅಂತಂದರೆ ಒಂದು ಈ ಥರ ಮುಚ್ಚುಳ ತೊಗೊಂಡು, ಸೊ ಎಲ್ಲ ಪರಾಟನೂ ಒಂದೇ ಸೈಜಲ್ಲಿ ಶೇಪಲ್ಲಿ ಬರುತ್ತೆ ಈ ಥರ ಮಾಡೋದ್ರಿಂದ. ಹೆಂಚು ಬಿಸಿಯಾಗಿದೆ.
ಗೋಧಿ ಬೇಡ ಅನ್ನೋರಿಗೆ, ವೆಯ್ಟ್ ಕಡಿಮೆ ಮಾಡ್ಕೊಳ್ಬೇಕು ಅನ್ನೋರಿಗೆ ಈ ಜೋಳದ ಹಿಟ್ಟಿನ ಪರೋಟ ಬೆಸ್ಟ್. ಯಾಕೆಂದರೆ ಜೋಳದಲ್ಲಿ ಫೈಬರ್ ಜಾಸ್ತಿ ಇರುತ್ತೆ ಬೇರೆ ಎಲ್ಲ ಧಾನ್ಯಗಳಿಗಿಂತ. ಅದ್ರ ಜೊತೆಯಲ್ಲಿ ಸೀಬೆಹಣ್ಣಿನ ಚಟ್ನಿ ಕೂಡ ಸಖತ್ತಾದ ಕಾಂಬಿನೇಷನ್ನು. ಒಂದು ಸಲ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಲೈಕ್, ಶೇರ್, ಕಾಮೆಂಟ್ ಮೂಲಕ ತಿಳಿಸಿ. Thank you.